ಪ್ರಾರ್ಥನಾ ಶ್ಲೋಕಗಳು. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಸುರೈರಪಿ ಸರ್ವವಿಘ್ನಶ್ಚದೆ ತಸ್ಮೈ ಶ್ರೀಗಣಾಧಿಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಚ್ಯುತಶಂಕರ ಪ್ರಭೃತಿರ್ಭಿರ್ದೇವ ಸದಾ ಪೂಜಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಷೇಢ್ಯ ಜಾಡ್ಯಾಪಹ. ವಂದೇ ಲಕ್ಷ್ಮೀಂ ಪರಶಿವಮಯೀಂ ಶುದ್ಧಜಂಬೂನದಾಭಾಂ ತೇಜೋರೂಪಾಂ ಕನಕವಸನಾಂ ಸ್ವರ್ಣಭೂಷೋಜ್ವಲಾಂಗೀಂ ಬೀಜಪೂರಂ ಕನಕಕಲಶಂ ಹೇಮಪದ್ಮಂ ದದಾನಾಂ ಆದ್ಯಂ ಶಕ್ತಿಸಕಲಜನನೀಂ ವಿಷ್ಣುವಾಮಾಂಕಸಂಸ್ಥಾಂ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೆ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಅಚುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಪಾಲಲೋಚನಃ ಶಂಭುರ್ಭಗವಾನ್ ಬಾದರಾಯಣಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಶ್ರೀ ಗಣಾಧಿಪತಯೇ ನಮಃ. Karthika purana. ವಾಗಾರ್ಥವಿನಾ ಸಂಪೃಕ್ತೌ ವಾಗಾರ್ಥ ಪ್ರತಿಪತ್ತಯೇ ಜಗತಃ ಪತಿರೌ ವಂದೇ ಪಾರ್ವತಿ ಪರಮೇಶ್ವರೌ. ಕಾರ್ತೀಕ ಪುರಾಣದ ಮೊದಲನೇ ಅಧ್ಯಾಯ. ಶ್ರೀಕರವಾದ ಭರತಖಂಡವು ಪ್ರಪಂಚದಲ್ಲಿರುವ ಎಲ್ಲ ದೇಶಗಳಿಗಿಂತಲೂ ಪವಿತ್ರ ಭೂಮಿಯೆನಿಸಿ ಸೃಷ್ಟಿಯ ಆದಿಯಿಂದಲೂ ರಾರಾಜಿಸುತ್ತಿರುವುದು. ನಮ್ಮ ಈ ಭಾರತ ದೇಶದ ನೈಮಿಷಾರಣ್ಯವು ಮುಕ್ತಿಪ್ರದಾಯಕವೆಂದು ಭಕ್ತಿಪ್ರಧಾನವಾದುದೆಂದು ಹೆಸರು ಗಳಿಸಿದೆ. ಹೀಗಿರಲು ಪೂರ್ವಕಾಲದಲ್ಲಿ ಒಂದು ದಿನ ಶೌನಕಾದಿ ಋಷಿವರ್ಯರು ಸರ್ವಕಥಾ ಕುಶಲಿಯಾದ ಸೂತ ಪುರಾಣಿಕನನ್ನು ಕುರಿತು, ಎಲೈ ಸೂತ ಮಹರ್ಷಿಯೇ, ನೀವು ನಮಗೆ ಅನೇಕ ವಿಧವಾದ ಪುಣ್ಯಕಥೆಗಳನ್ನು ಕರ್ಣಾನಂದಕರವಾಗಿ ತಿಳಿಸಿರುವರಲ್ಲದೆ ನಮ್ಮನ್ನು ಆನಂದ ಸಮುದ್ರದಲ್ಲಿ ತೇಲಾಡುವಂತೆ ಮಾಡಿರುವಿರಿ. ಆದುದರಿಂದ ಈ ದಿನ ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಮಹಾತ್ಮ್ಯವನ್ನು ತಿಳಿಸಿ ಮತ್ತೆ ಅದೇ ಆನಂದ ಸಾಗರದಲ್ಲಿ ತೇಲಾಡುವಂತೆ ಮಾಡಬೇಕೆಂದು ಪ್ರಾರ್ಥಿಸುತ್ತೇನೆ ಎಂದು ಬಿನ್ನವಿಸಿಕೊಂಡರು.
ಅಗಲ ಸೂತ ಪುರಾಣಿಕರು, ಎಲೈ ಋಷಿಪುಂಗವರೇ, ಈಗ ನೀವು ಕೇಳಿದ ಕಾರ್ತೀಕ ಮಹಾತ್ಮೆಯನ್ನು ತಿಳಿಯಬಯಸಿ ತ್ರಿಲೋಕ ಸಂಚಾರಿಯಾದ ನಾರದರು ಹಿಂದೆ ಒಂದಾನೊಂದು ದಿನ ತಂದೆಯಾದ ಬ್ರಹ್ಮದೇವನನ್ನು ಕೇಳಲಾಗಿ ಆತನು ನಾರದನಿಗೂ ಶ್ರೀ ಮಹಾವಿಷ್ಣುವು ಲಕ್ಷ್ಮೀದೇವಿಗೂ ಶ್ರೀ ಶಂಕರನು ಪಾರ್ವತೀದೇವಿಗೂ ಹೇಳಿದ ಈ ಕಾರ್ತಿಕ ಮಹಾತ್ಮೆಯನ್ನೇ ನಿಮಗೀಗ ನಾನು ಹೇಳುವೆನು, ಸಾವಧಾನ ಚಿತ್ತದಿಂದ ಕೇಳಿರಿ ಎಂದರು. ಪೂರ್ವಕಾಲದಲ್ಲೊಂದು ದಿನ ವಸಿಷ್ಠ ಮಹರ್ಷಿಯು ಸಿದ್ಧಾಶ್ರಮಾಭಿಮುಖವಾಗಿ ಗಗನ ಮಾರ್ಗಾನುವರ್ತಿಯಾಗಿ ಬರುತ್ತಾ ಮಾರ್ಗ ಮಧ್ಯದಲ್ಲಿ ಮಿಥಿಲಾಧಿಪತಿಯೂ ರಾಜರ್ಷಿಯೂ ಆದ ಜನಕ ಮಹಾರಾಜನ ರಾಜಧಾನಿಯಾದ ಮಿಥಿಲಾಪುರಕ್ಕೆ ಬಂದನು. ಇದನ್ನು ಕಂಡ ಜನಕ ಮಹಾರಾಜನು ಕೂಡಲೇ ತಪೋನಿಷ್ಠ ಗರಿಷ್ಠನಾದ ವಸಿಷ್ಠ ಮಹಾಮುನಿಯ ಎದುರಾಗಿ ಬಂದು ತನ್ನ ಅಂತಃಪುರಕ್ಕೆ ಆತನನ್ನು ಕರೆದುಕೊಂಡು ಹೋಗಿ ಅರ್ಘ್ಯಪಾದ್ಯಾದಿಗಳಿಂದ ಪೂಜಿಸಿ ಋಷಿಪಾದೋದಕವನ್ನು ತನ್ನ ಶಿರಸ್ಸಿನಲ್ಲಿ ಧರಿಸಿ ಆತನನ್ನು ಸುಖಾಸೀನನನ್ನಾಗಿ ಮಾಡಿ ಬಳಲಿಕೆಯು ತೀರಿದ ನಂತರ ಆ ಋಷಿವರ್ಯರನ್ನು ನೋಡಿ ಮುಂದೆ ವಿವರಿಸಿರುವಂತೆ ವಿಜ್ಞಾಪಿಸಿಕೊಂಡನು. ಮುನೀಂದ್ರ, ತಮ್ಮ ಬರುವಿಕೆಯಿಂದ ನಾನು ಧನ್ಯನಾದೆನು. ನನ್ನ ಪಿತೃದೇವತೆಗಳು ಮೋಕ್ಷಪ್ರದರಾದರು. ತಮ್ಮ ಆಗಮನವು ನಮ್ಮ ಶ್ರೇಯಸ್ಸಿಗಾಗಿಯೇ ಎಂದು ತಿಳಿದುಕೊಂಡಿರುವೆನು. ಆದುದರಿಂದ ತಮ್ಮ ಆಗಮನದ ವಿಚಾರವೇನು, ಯಾವ ಕಾರ್ಯದ ಉದ್ದೇಶದಿಂದ ಬಂದಿರುವಿರಿ ಎಂಬುದನ್ನು ತಿಳಿಸಿದರೆ ಎಂತಹುದೇ ಆಗಿರಲಿ ಮಾಡಲು ಸಿದ್ಧನಾಗಿರುವೆನು ಎಂದು ಜನಕ ಮಹಾರಾಜನು ಹೇಳಲು ವಸಿಷ್ಠನು, ರಾಜೇಂದ್ರ, ನೀನು ನಿನ್ನ ಪೂರ್ವಜರು ಸುಗುಣವಂತರಾಗಿ ಸಂಪತ್ತಿನಿಂದೊಡಗೂಡಿ ಪಾವನರಾಗಿ ಇರುವಿರಷ್ಟೇ. ಸುಗುಣರಾಶಿಯಿಂದೊಪ್ಪುವ ನಿನ್ನಲ್ಲಿ ನಾನೇನೂ ಹೆಚ್ಚಾಗಿ ಹೇಳ ಬಯಸುವುದಿಲ್ಲ. ಆದರೂ ಹೇಳಬೇಕೆಂದಿರುವೆನು ಕೇಳು ಎಂದು ವಸಿಷ್ಠ ಮಹರ್ಷಿಯು ತಾನು ಮಹಾಯಾಗವನ್ನು ಆರಂಭಿಸುವುದಾಗಿ ಅದಕ್ಕೆ ಬೇಕಾಗುವ ಧನವನ್ನು ಜನಕ ಮಹಾರಾಜರಲ್ಲಿ ಯಾಚಿಸುವುದಕ್ಕೆ ಬಂದಿರುವುದಾಗಿಯೂ ನುಡಿದನು.
ಆಗ ಜನಕ ಮಹಾರಾಜನು ಹೀಗೆಂದನು: ಮಹಾತ್ಮ, ಪಾತ್ರ ಪಾತ್ರವನ್ನರಿತು ಮಾಡಿದ ದಾನವೇ ಪುಣ್ಯಪ್ರದವಾದುದೆಂದು ಹಿರಿಯರು ಹೇಳಿರುವುದನ್ನು ನಾವು ಕೇಳಿ ತಿಳಿದಿರುವೆವು. ಆದುದರಿಂದ ನಿಮ್ಮಂತಹ ಮಹನೀಯರು ಮಾಡುವ ಯಾಗಕ್ಕೆ ಬೇಕಾಗುವ ಧನವನ್ನು ಅರ್ಪಿಸಲು ಯಾವ ಸಂದೇಹವೂ ಇಲ್ಲ. ಏಕೆಂದರೆ ಹೀಗೆ ಸಲ್ಲಿಸಿದುದರಿಂದ ನನ್ನ ವಂಶವು ಅನೇಕ ತಲೆಗಳವರೆಗೂ ವರ್ಧಿಸಬಲ್ಲದು. ಅಲ್ಲದೆ ಮುನಿಕುಲತಿಲಕ, ಬಹುಕಾಲದಿಂದಲೂ ನನ್ನ ಮನಸ್ಸಿನಲ್ಲಿ ಉದ್ಭವಿಸಿದ ಒಂದು ಕೋರಿಕೆಯುಂಟು. ಈ ಪ್ರಪಂಚದಲ್ಲಿ ಧರ್ಮವನ್ನು ಬೋಧಿಸುವಂತಹುದು, ದುರಿತವನ್ನು ನಿವಾರಿಸುವಂತಹುದು ಆದ ಒಂದಾನೊಂದು ಫಲಪ್ರದವಾದುದೆಂದು ಹೆಸರಾಂತ ಕಾರ್ತೀಕ ಮಹಾತ್ಮೆಯನ್ನು ತಮ್ಮ ಮುಖಾರವಿಂದದಿಂದ ಕೇಳಬೇಕೆಂದು ಕೋರುವೆನು. ಇದಲ್ಲದೆ ಕಾರ್ತೀಕ ಮಾಸವು ಏತಕ್ಕಾಗಿ ಮಾಸಗಳಿಗೆಲ್ಲಕ್ಕಿಂತಲೂ ಅಧಿಕ ಮಹಿಮೆಯುಳ್ಳದ್ದಾಯಿತು? ಈ ಮಾಸದಲ್ಲಿ ಆಚರಿಸಿದ ಸ್ನಾನ ದಾನಾದಿ ಧರ್ಮಗಳಿಂದ ಅಧಿಕ ಫಲವನ್ನು ಹೊಂದಬಹುದು ಎಂಬೀ ವಿವರವನ್ನು ಕೇಳಬಯಸುವೆನು. ಇದನ್ನು ಕೇಳಿದ ಆ ಮುನಿವರ್ಯನು, ರಾಜೋತ್ತಮ, ನನ್ನಿಂದ ನೀನು ಕೇಳಬೇಕೆಂದು ಅಭಿಲಾಷಿಸಿದ ಕಾರ್ತೀಕ ಮಹಾತ್ಮೆಯು ಮಾನವರೆಲ್ಲರಿಗೂ ಉಪಯುಕ್ತವಾದುದೇ ಅಲ್ಲದೆ ಹೆಚ್ಚು ಪ್ರಾಶಸ್ತ್ಯವೂ ಪ್ರಶಂಸಾತ್ಮಕವಾದುದೂ ಆಗಿದೆ. ಅದೂ ಅಲ್ಲದೆ ಪೂರ್ವ ಪುಣ್ಯ ಪರಿಪಾಕದಿಂದ ನಿನ್ನಂತಹವರಿಗೆ ಇಂಥ ಮಹಾತ್ಮೆಯನ್ನು ಕೇಳಬೇಕೆಂಬ ಕುತೂಹಲವುಂಟಾಯಿತು. ಸತ್ವಗುಣ ಪ್ರಧಾನವಾದ ನಿನ್ನಂತಹವರಿಂದ ಅಪೇಕ್ಷಿಸಲ್ಪಟ್ಟುದು ಯುಕ್ತವಾದುದೇ. ಆದುದರಿಂದ ನಾನು ಕಾರ್ತೀಕ ಮಹಾತ್ಮೆಯನ್ನು ಹೇಳಲು ಪರಿಕ್ರಮಿಸುವೆನು, ಶ್ರದ್ಧೆಯಿಂದ ಕೇಳು ಎಂದು ಹೇಳಿ ಈ ರೀತಿ ಮುಂದುವರೆಸಿದನು. ಕಾರ್ತೀಕ ವ್ರತವಿಧಾನ. ರಾಜೋತ್ತಮ, ಎಂತಹ ಮಾನವನಾಗಲಿ ಕುಲ ಮತ ಪ್ರತಿಷ್ಠೆಗಳಿಲ್ಲದಂಥ ಕಾರ್ತೀಕ ಮಾಸದಲ್ಲಿ ಉದಯ ಕಾಲಕ್ಕೆ ಎದ್ದು ಶೌಚಾದಿ ಕಾರ್ಯಗಳನ್ನು ನಿರ್ವಹಿಸಿ ತುಲಾರಾಶಿಯಲ್ಲಿ ಸೂರ್ಯನಿರುವಾಗ ಸ್ನಾನ, ದಾನ, ಜಪ, ದೇವಿ ಪೂಜೆ, ತೀರ್ಥವಿಧಿ ಮೊದಲಾದ ಕಾರ್ಯಗಳನ್ನು ಮಾಡಿದಲ್ಲಿ ಅದಕ್ಕೆ ತಕ್ಕ ಫಲವುಂಟೆಂದು ಹೇಳುವರು. ಸೂರ್ಯನು ತುಲಾರಾಶಿಯನ್ನು ಪ್ರವೇಶಿಸಿದ ದಿನದಿಂದಾಗಲಿ, ಕಾರ್ತೀಕ ಮಾಸದಲ್ಲಿ ಶುದ್ಧ ಪಾಡ್ಯಮಿಯಿಂದಾಗಲಿ ಕಾರ್ತೀಕ ವ್ರತವನ್ನು ಪ್ರಾರಂಭಿಸಬೇಕೆಂದು ಹೇಳಿದನು. ಆ ವಿಧವಾಗಿ ಪ್ರಾರಂಭಿಸುವುದಕ್ಕೆ ಮೊದಲು ಕಾರ್ತೀಕ ಮಾಸದ ಅಧಿದೇವತೆಯಾದ ಕಾರ್ತೀಕ ದಾಮೋದರನನ್ನು ಮನಸ ಸ್ಮರಿಸಿ ವಂದನೆಯನ್ನಾಚರಿಸಿ ನಿರ್ವಿಘ್ನವಾಗಿ ತನ್ನ ಕಾರ್ತೀಕ ವ್ರತವು ಕೊನೆಯವರೆಗೂ ನಡೆಸಿಕೊಡು ಎಂದು ಪ್ರಾರ್ಥಿಸಿ ವ್ರತಾರಂಭವನ್ನು ಮಾಡಬೇಕು. ಈ ವ್ರತ ಆರಂಭದಲ್ಲಿ ಒಂದು ಜೀವನದಿಯಲ್ಲಿ ಸ್ನಾನವನ್ನು ಮಾಡುವುದು ಶ್ರೇಷ್ಠವು. ಹಾಗೆ ಜೀವನದಿಯಲ್ಲಿ ಸ್ನಾನ ಮಾಡಲಾಗದಿದ್ದಲ್ಲಿ ಕೆರೆಯಲ್ಲಾಗಲಿ, ಸರಸ್ಸಿನಲ್ಲಾಗಲಿ, ಬಾವಿಯಲ್ಲಾಗಲಿ ಸ್ನಾನ ಮಾಡಬೇಕು. ಹೀಗೆ ಮಾಡಿದರೂ ಫಲವನ್ನು ಹೊಂದುವರು. ಕಾರ್ತೀಕ ಮಾಸ ಸ್ನಾನ ವಿಧಾನ. ಮೇಲೆ ತಿಳಿಸಿದ ರೀತಿಯಲ್ಲಿ ಜೀವನದಿಯಾದ ಗಂಗಾ ನದಿಗೆ ಹೋಗಿ ಗಂಗಾದೇವಿಗೂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಪರಬ್ರಹ್ಮನಿಗೂ ಭೈರವನಿಗೂ ವಂದನೆಗಳನ್ನು ಅರ್ಪಿಸಿ ನೀರಿನಲ್ಲಿ ನಿಂತು ಮೊದಲು ಪೂರ್ವಾಭಿಮುಖವಾಗಿ ತಿರುಗಿ ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಮಾಡಿ ಮಾರ್ಜನ ಮಂತ್ರದಿಂದಲೂ ತಲೆಯ ಮೇಲೆ ಗಂಗಾ ಉದಕವನ್ನು ಪ್ರೋಕ್ಷಿಸಿಕೊಂಡು ನಂತರ ಸ್ನಾನವನ್ನು ಆಚರಿಸಬೇಕು. ತದನಂತರ ಯಥಾವಿಧಿಯಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಂತರ ಕ್ರಮವಾಗಿ ದೇವತೆಗಳಿಗೂ ಮುನಿಗಳಿಗೂ ಪಿತೃದೇವತೆಗಳಿಗೂ ತರ್ಪಣವನ್ನು ಸಲ್ಲಿಸಬೇಕು. ಈ ವಿಧವಾಗಿ ಆಚರಿಸಿದ ಸ್ನಾನವೇ ಸರಿಯಾದ ಸ್ನಾನವೆಂದರಿಯಬೇಕು. ಸ್ನಾನ ನಂತರ ನದಿ ತೀರವನ್ನು ಸೇರುವ ಮೊದಲೇ 3 ಬೊಗಸೆ ನೀರನ್ನು ಮೆಟ್ಟಲಿನ ಮೇಲೆ ಚೆಲ್ಲಿ ನಂತರ ಮೆಟ್ಟಿಲುಗಳನ್ನು ಹತ್ತಬೇಕು. ಕಾರ್ತೀಕ ಮಾಸದಲ್ಲಿ ಗಂಗಾ ನದಿಯಲ್ಲಾಗಲಿ, ಗೋದಾವರಿ ನದಿಯಲ್ಲಾಗಲಿ, ಕೃಷ್ಣಾ ನದಿಯಲ್ಲಾಗಲಿ, ಕಾವೇರಿ ನದಿಯಲ್ಲಾಗಲಿ, ತುಂಗಭದ್ರಾ, ಬ್ರಹ್ಮಪುತ್ರ ಮೊದಲಾದ ನದಿಗಳಲ್ಲಾಗಲಿ ಸ್ನಾನವನ್ನು ಮಾಡುವುದು ಅತ್ಯಂತ ಶ್ರೇಷ್ಠವು. ಅಲ್ಲದೆ ಕಾರ್ತೀಕ ಮಾಸದಲ್ಲಿ ಎಲ್ಲ ನದಿಗಳಲ್ಲೂ ಗಂಗಾ ನದಿಯು ದ್ರವರೂಪದಲ್ಲಿರುವುದು. ಗೋಪಾದದಷ್ಟು ಹಳ್ಳದಲ್ಲೂ ಸಹ ಶ್ರೀಮನ್ನಾರಾಯಣನು ಸನ್ನಿಹಿತನಾಗಿರುವೆನೆಂದು ವೇದಗಳು ಶಾಸ್ತ್ರಗಳು ಹೇಳುತ್ತಿರುವವು. ಆದುದರಿಂದ ಸಮುದ್ರ ಸಂಗಮವುಳ್ಳ ನದಿಗಳಲ್ಲಿ ಸ್ನಾನ ಮಾಡುವುದು ಅತ್ಯಂತ ಶ್ರೇಷ್ಠವೂ ಪವಿತ್ರವೂ ಆಗಿರುವುದು. ಈ ವಿಧವಾಗಿ ನದಿ ಸ್ನಾನ ಮಾಡಲು ಅವಕಾಶವಿಲ್ಲದವರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರಲ್ಲಿ ಯಾರಾದರೂ ಕಾಲುವೆಗಳಲ್ಲಾಗಲಿ, ಕೆರೆಗಳಲ್ಲಾಗಲಿ, ಬಾವಿಗಳಲ್ಲಾಗಲಿ ಸ್ನಾನ ಮಾಡಿ ಯಥಾಶಕ್ತಿ ದಾನ ಮಾಡಿ ದೀಪಾರಾಧನೆಯನ್ನು ನಡೆಸಬೇಕು. ಇದಾದ ಮೇಲೆ ಒದ್ದೆ ಬಟ್ಟೆಯಲ್ಲಿಯೇ ದೇಹವನ್ನು ಒರೆಸಿಕೊಂಡು ಒದ್ದೆ ಬಟ್ಟೆಯನ್ನಾಗಲಿ ಮಡಿ ಬಟ್ಟೆಯನ್ನಾಗಲಿ ಧರಿಸಿ ಕಾರ್ತೀಕ ದಾಮೋದರ ಸ್ವರೂಪನಾದ ಸರ್ವೇಶ್ವರನನ್ನು ಧ್ಯಾನಿಸಬೇಕು. ತದನಂತರ ಮೇಲೆ ವಿವರಿಸಿದ ಮಾನವರು ಅವರವರ ಮತಾನುಸಾರವಾಗಿ ವಿಭೂತಿಯನ್ನಾಗಲಿ, ಕುಂಕುಮವನ್ನಾಗಲಿ, ಗೋಪಿ ಚಂದನವನ್ನಾಗಲಿ ಮುಖದಲ್ಲಿ ಧರಿಸಿಕೊಂಡಿರಬೇಕು. ತನ್ನ ಸ್ವಗೃಹದಲ್ಲಾಗಲಿ, ಹೊರಪ್ರದೇಶದಲ್ಲಾಗಲಿ, ತನ್ನ ತೋಟದಲ್ಲಾಗಲಿ ತನಗೆ ದೊರಕುವ ಹೂಗಳನ್ನು ತಾನೇ ಬಿಡಿಸಿಕೊಂಡು ಅವುಗಳನ್ನೇ ಉಪಯೋಗಿಸುವುದು ಶ್ರೇಷ್ಠವಾದುದು. ಯಾರಾಗಲಿ ತಾನು ಸ್ನಾನವನ್ನಾಚರಿಸಿದ ನದಿಯ ಸಮೀಪದಲ್ಲಾಗಲಿ, ದೇವಾಲಯದಲ್ಲಾಗಲಿ, ಮನೆಯ ಮುಂಭಾಗದಲ್ಲಾಗಲಿ ಕಾರ್ತೀಕ ಮಹಾತ್ಮೆಯನ್ನು ತಾನೇ ಓದುವುದರಿಂದಲೂ ಇತರರು ಓದುವುದನ್ನು ಕೇಳುವುದರಿಂದಲೂ ಸಾರ್ಥಕವೆನಿಸುವುದು. ಆಮೇಲೆ ಅವರವರ ಮನೆಯನ್ನು ಸೇರಿ ಗೊತ್ತಿರುವ ಬ್ರಾಹ್ಮಣರ ಅತಿಥಿ ಪೂಜೆ, ವೈಶ್ವದೇವ ಮೊದಲಾದ ನಿತ್ಯ ನೈಮಿತ್ತಿಕೆಗಳನ್ನು ನಿರ್ವರ್ತಿಸಿಕೊಳ್ಳಬೇಕು. ನಂತರ ಶಿವಕೇಶವರನ್ನು ವಿಧಿಪೂರ್ವಕ ಪೂಜಿಸಿ ಯಥಾಶಕ್ತಿಯಿಂದ ಷೋಡಶೋಪೇತವಾದ ಭಕ್ಷ್ಯಭೋಜ್ಯಗಳನ್ನು ನೈವೇದ್ಯವನ್ನು ಸಮರ್ಪಿಸಿ ನಂತರ ಭೋಜನವನ್ನು ಮಾಡಿಸಿ 2-3 ಬಾರಿ ಆಚಮನವನ್ನು ಮಾಡಿದರೆ ಶುಚಿರ್ಭೂತನಾಗುವನು. ಸೂರ್ಯಾಸ್ತಮಯ ಕಾಲದಲ್ಲಿ ಸಾಯಂ ಸಂಧ್ಯೆಯನ್ನು ಮುಗಿಸಿ ಶಿವಾಲಯಕ್ಕೆ ಆಗಲಿ ವಿಷ್ಣು ದೇವಾಲಯಕ್ಕೆ ಆಗಲಿ ಹೋಗಿ ದೀಪಾರಾಧನೆಯನ್ನು ಸಲ್ಲಿಸಬೇಕು. ತದನಂತರ ಮುಕುಳಿತ ಹಸ್ತನಾಗಿ ಮೌನದಿಂದ ಮಂತ್ರಸಹಿತವಾಗಿಯೇ ಆಗಲಿ, ಪದ್ಯ ಗದ್ಯ ಗೀತಾದಿಗಳಿಂದಲೇ ಆಗಲಿ ಹರಿಹರನನ್ನು ಸ್ತುತಿಸಬೇಕು. ಈ ವಿಧವಾಗಿ ಕಾರ್ತೀಕ ಮಾಸಾರಂಭವಾದ ಪಾಡ್ಯಮಿ ದಿನದಿಂದಾಗಲಿ, ಸೂರ್ಯನು ತುಲಾರಾಶಿಯನ್ನು ಪ್ರವೇಶಿಸಿದ ದಿನದಿಂದಾಗಲಿ ಅಮಾವಾಸ್ಯೆಯವರೆಗೂ ಒಂದು ತಿಂಗಳ ಕಾಲ ಈ ರೀತಿ ಆಚರಿಸಿದ ಕಾರ್ತೀಕ ಸ್ನಾನ ವ್ರತವು ಪರಿಸಮಾಪ್ತಿಯಾಗುವುದು.
ಕಾರ್ತೀಕ ಸ್ನಾನ ವ್ರತವನ್ನಾಚರಿಸಿದವರು ಆ ಮಾಸಾಂತ್ಯದಲ್ಲಿ ಶಕ್ತ್ಯಾನುಸಾರ ಬ್ರಾಹ್ಮಣ ಭೋಜನವನ್ನು ಮಾಡಿಸಬೇಕು. ಬೇರೆಯವರು ಯಥಾಶಕ್ತಿಯಿಂದ ಅಕ್ಕಿ, ತರಕಾರಿ ಪದಾರ್ಥಗಳನ್ನು ದಾನ ಮಾಡುವುದು ಒಳ್ಳೆಯದು. ಮೇಲೆ ಹೇಳಿದ ರೀತಿಯಲ್ಲಿ ಈ ಕಾರ್ತೀಕ ವ್ರತವನ್ನು ಆಚರಿಸಿದವರು ಯಾವ ಜಾತಿಯವರೇ ಆಗಲಿ, ಸ್ತ್ರೀಯಾಗಲಿ ಪುರುಷನಾಗಲಿ, ಈ ಜನ್ಮದ ಹಾಗೂ ಪೂರ್ವಜನ್ಮದ ದುರಿತಗಳನ್ನು ಕಳೆದುಕೊಳ್ಳುವುದಲ್ಲದೆ ಪಾವನರಾಗಿ ಮುಕ್ತಿಯನ್ನು ಪಡೆಯುವರು. ಇದಕ್ಕೆ ಯಾವ ಸಂದೇಹವೂ ಇಲ್ಲ. ಇಷ್ಟೇ ಅಲ್ಲದೆ ಹೀಗೆ ಆಚರಿಸಲು ಅಸಮರ್ಥರಾದವರು, ಇಷ್ಟವಿಲ್ಲದವರು ಹೀಗೆ ಆಚರಿಸಿದವರನ್ನು ನೋಡಿ ಮನಸ್ಸಿನಲ್ಲಿ ಆನಂದವನ್ನು ಹೊಂದಿದವರು ಅವರವರ ವರ್ತನೆಗೆ ತಕ್ಕ ಫಲವು ದೊರಕುವುದು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಕಾರ್ತೀಕ ಮಾಸ ಮಹಾತ್ಮೆ ಎಂಬ ಮೊದಲನೆಯ ಅಧ್ಯಾಯವು ಮುಗಿದಿದು. ಓಂ ಶಾಂತಿ ಶಾಂತಿ ಶಾಂತಿ.